மணி ஓகே நம்ம ஒவா ஏன்

ತಡಿಲ ಸ್ವಲ್ಪ ಪೂಜಾರ ಆಗ್ಲಿ ಸ್ವಲ್ಪ ಪೂಜಾರ ಅಲ್ಲಿ ನಡಿ ನಿನಗ ಕೊಡ್ತದ್ ಹೇತಿ ಹಿಂಗ್ಯಾಕ್ ಮಾಡ್ತಿ ಓನ್ ಹೇತಿ ಕೊಡ್ತದ ನಡಲಿ ನಾವನಿ ನಿನಗ ಕೊಡ್ತದ್ ಕೊಡ್ತದ ನಡಿ ಅಲ ಏ ಹಣಿಮಿ ಜಲ್ದಿ ಜಲ್ದಿ ಪೂಜೆ ಮಾಡಿ ನಡಿ ಹೊತ್ತಾಗ್ಯಾವ ಹೂಣುದ್ ಕಡಗ್ ಬತ್ತ ಅವಂಗ ಒಂದ್ ಸಮಾನ ಹೋಯ್ಕೊಳುದು ಅಳದು ಮಾಡಾಕತ್ತಾನ ಜಲ್ದಿ ಜಲ್ದಿ ಪೂಜೆ ಮಾಡು ಹು ಮಾಡ್ತೀನ್ ತಡಿ ರೀ ಮಾಡ್ತೀನಿ ತಡಿ ಸ್ವಲ್ಪ ಪೂಜೆ ಸಮಾಧಾನ ಸಮಾಧಾನ ನಿನ್ಗ ನಿಮ್ಮ ಅಪ್ಪಗ ಸಮಾಧಾನ ಅನ್ನೋದ ಇಲ್ಲ ಬಾಬಿ ಬಡ ಬಡ ಕರೋ ಪೂಜೆ ತಿರ್ಬೇಟಾ ಕಡುಬು ಕತ್ ಕರ್ಕೋ ಗೊ ಬಂಬಡ ಮಾರೇ ತೂಜೆ ಬಿ ಹೋ ಚೂನ ಪಡೆ ಲೇ ಬಾ ಮೋಟು ಒಲ್ಲರಿಗೋ ನಮಸ್ಕಾರ ಎಲ್ಲರಿಗೂ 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 ಏ ಬರಬೇರ್ ತಮ್ಮಗಳಾ ಚಾಪಿಯಾ ಶರ ಶಿಷ್ಟ ಕುಂತ ಊಟ ಮಾಡೋ ಬರಿ ಎಲ್ಲರೂ ಬರಿ ಬರ ಕುಡ ಏನು ಮತ್ತೆ ಇವತ್ತ ಚಿಕನ್ ಈಕನ್ ಮಾಡ್ಸಿಲ್ಲ ಮತ್ತೆ ಚಿಕನ್ ಆ ಇವತ್ ಹಾತ್ ಬುದ್ದಿ ಮುಟ್ಟಾರ ಹುಗ್ಗಿ ಹೋಳಿಗೆ ಪುಂಡೆ ಪಲ್ಯ ಚಜ್ಜಿ ರೊಟ್ಟಿ ನಮ್ಗ ನೆಡದಿಲ್ರಿ ನಮಗೂ ಬೇಕು ಬಿರಿಯಾನಿ ಹೌದಾ ನಮ್ಮ ಚಜ್ಜಿ ರೊಟ್ಟಿ ಪುಂಡೆ ಬೆಸ್ಟ್ ಬೆಸ್ಟಪ್ಪ

ಲೇ ಹುಡುಗನ ಅಲ್ಲಿ ಮಂದಿ ಬರ್ತಾರ ಕರ್ಕೊಂಡ್ ಊಟ ಮಾಡಿ ಹುಡುಗ ಕರ್ಕೊಂಡು ಬರ್ತೀನಿ ಮಾಡ್ರಿ ವಾ ಕಾಕಾ ಹೆಂಗಗೆ ಮಸ್ತ್ ಮಾಡಾಳ ಹೋಳಿಗೆ ತಿಂದ್ರ ಮುಖಕ್ಕೆ ಕೂರು ಅನ್ನಬಕ ಕಾಕಾ ನಿಮ್ಮ ಮುಖಲೇ ಅಂತೆ ಏ ಸುಮ್ ಕುಂದ್ರಿ ಕೂರು ಅದು ಅಂದದೇನ ಊಟ ಮಾಡ್ತ ಮುಂದೆ ಏನ ಅಚ್ಚಿ ಇನ್ನೊಂದೆರಡು ಹೊೊಳಗಿ ಹಾಕೋರಿ ಸಾಕು ಹಾಕೋರಿ ಏ ಸ್ವಲ್ಪ ರೈಸ್ ತಗೋ ಬರ್ರಿ ಏ ರೊಟ್ಟಿ ತಗೋ ರೈಸ್ ಅಂತೆ ತಿಳ್ ಆಡ್ರಿ ನಮ್ಮ ರೈಸ್ ಬೇಕನನಗ ಏ ರೊಟ್ಟಿ ತಗೋ ಬಾಡ್ರಿ ರೈಸ್ ತಮ ಬರ್ರಿ ಏ ನೀ ರೊಟ್ಟಿ ತಗೋ ರೈಸ್ ಬೇಕಾ ನಿನಗೂ ರೈಸ್ ಅಾ ನಿನಗೇ निनुगु रैसा बे का नी रोटी तो कर गोत ना मो ना रोटी हां रोटी तो हा कहूंगा आकर राइस तो कोई और राइस है हाँ आकर राइस आकर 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 लगा दे कोड रे बाजर रे सार तो को सार सार जल्दी जल्दी हाँ को थार। थार। थार है ना सब सार सार हड्डी बोक को सार सार बारी वर्ष जाड़ा मस्त इतनो डरे है मस्त इतनी सोला जाड़ा है बारी इतने